Hi hello friends, welcome to my channel. Neenadhenaa ಧಾರಾವಾಹಿಯಲ್ಲಿ ನಾಳಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ವಿಕ್ರಮ್ ಮತ್ತು ಅಂಕಲ್ ಜೊತೆ ಮಾತಾಡ್ತಾ ಇರ್ತಾನೆ. ನನ್ನ ಮನಸ್ಸು ಸರಿ ಇಲ್ಲ, ಅದಕ್ಕೆ ನನ್ನ ಮೊಬೈಲ್ನ ಸ್ವಿಚ್ ಆಫ್ ಮಾಡಿಟ್ಟಿದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಏನಾಯಿತು ಅಂತ ಅಂದಾಗ ರೌಡಿಗಳು ಮನೆಗೆ ನುಗ್ಬಿಟ್ಟು ಎಲ್ಲ ವಸ್ತುಗಳನ್ನು ಕೂಡ ಆಚೆ ಹಾಕ್ಬಿಟ್ಟಿದ್ರು, ಯಾರೇ ಏನು ಹೇಳಿದ್ರು ಕೂಡ ಕೇಳದೆ ಇಷ್ಟೆಲ್ಲ ರಂಪ ಮಾಡಿಬಿಟ್ರು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಮುಂದೇನು ಮಾಡಬೇಕು ಏನು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿ ವಿಕ್ರಮ್ ಕಷ್ಟನ ಹೇಳ್ಕೊಳ್ತಾ ಇರ್ತಾರೆ. ಆಗ ನಿಮ್ಮ ಮನೆ ಓನರ್ನ ನಾನು ನೋಡಿದೆ ಕಣೋ, ಮೊನ್ನೆ ತಾನೇ ವಾಸುದೇವ್ ನಿಮ್ಮ ಮನೆ ಓನರ್ನ ಅಂತ ಎಲ್ಲಿ ಅಂದಾಗ, ನಾನು ಹೇಳಿದ್ದನ್ನು ನಂಬಬೇಕು, ಹಾಗಿದ್ರೆ ಮಾತ್ರ ಹೇಳ್ತೀನಿ, ನಂಬ್ತೀನಿ ಅಂತ ಹೇಳು ಅಂತ ಹೇಳ್ತಾರೆ. ಸರಿ ಆಯಿತು ಹೇಳು ಅಂಕಲ್ ಅಂತ ಹೇಳಿ ಕೇಳಿದಾಗ, ನಾನು ಕೋಟೆ ಜೊತೆ ನಿಮ್ಮ ಮನೆ ಓನರ್ನ ನೋಡಿದೆ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆಗ ಇಷ್ಟಕ್ಕೆಲ್ಲ ಕಾರಣ ಆ ಕೋಟೆ ಅಂತಲೇ ಅನಿಸುತ್ತೆ, ಅವರೇ ರೌಡಿಗಳನ್ನು ಕಳಿಸಿರ್ತಾರೆ ಅಂತ ಹೇಳಿ ಅಂಕಲ್ ಹೇಳ್ತಾ ಇರ್ತಾರೆ. ವಿಕ್ರಮ್ಗೆ ಕೋಪ ಬರುತ್ತೆ. ಇಲ್ಲ, ನಾಯಕರಿಗೆ ನನ್ನ ಮೇಲೆ ಕೋಪ ಇರ್ಬೋದು, ಆದರೆ ಅವರು ಇಂಥ ಚೀಪ್ ಕೆಲಸಕ್ಕೆಲ್ಲ ಇಳಿಯೋದಿಲ್ಲ, ಅವ್ರು ಈ ರೀತಿ ಮಾಡೋದಿಲ್ಲ ಅಂತ ಹೇಳಿ ವಿಕ್ರಮ್ ಹೇಳ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಮೇಷ್ಟ್ರು ಕೂಡ ಬರ್ತಾರೆ. ಇನ್ನು ವಾಸುದೇವ್ ಕೂಡ ಹೇಳಿರ್ತಾರೆ, ನಿಮ್ಮ ಮಗ ಅವನ ಹತ್ರ ಹೋಗಿ ಕೆಲಸನ ಮತ್ತೆ ಮಾಡ್ಬೋದು, ಅಷ್ಟು ಚಾನ್ಸ್ ಇದೆ ಅವನಿಗೆ ಅಂತ ಹೇಳಿ ಹೇಳಿರ್ತಾರೆ ಮೇಷ್ಟ್ರ ಹತ್ರ. ಅದನ್ನು ಕೂಡ ಮೇಷ್ಟ್ರು ನೆನಪು ಮಾಡಿಕೊಂಡು ನಿಂತ್ಕೊಂಡಿರ್ತಾರೆ. ಇನ್ನು ಮನೇಲಿ ಎಲ್ಲನೂ ಕೂಡ ಪ್ಯಾಕ್ ಮಾಡಿರ್ತಾರೆ ಮನೆಯವರು. ಅಲ್ಲಿಗೆ ಈ ಸತ್ಯಮೂರ್ತಿ ಹಾಗೆ ಅಂಬುಜ ಇಬ್ಬರು ಕೂಡ ಬರ್ತಾರೆ. ಬಂದ್ಬಿಟ್ಟು ಏನು ಎಲ್ಲ ಪ್ಯಾಕ್ ಮಾಡಿದ್ದೀರಾ, ಏನಿದು ಅಂತ ಕೇಳಿದಾಗ, ಅಪ್ಪ ನಾವು ಮನೆ ಚೇಂಜ್ ಮಾಡ್ತಾ ಇದ್ದೀವಿ ಅಪ್ಪ, ಎಷ್ಟು ದಿನ ಅಂತ ಬಾಡಿಗೆ ಮನೇಲೇ ಇರೋದು ಅಂತ ಹೇಳಿ ವೇದ ಹೇಳ್ತಾಳೆ. ಅಲ್ಲೇ ಇದ್ದಂತಹ ಶೈಲು, ಹೌದು ಹೌದು, ಇನ್ನು ಎಷ್ಟು ಅಂತ ಮುಚ್ಚಿಡಬೇಕು ಅಂತ ಇದ್ದೀರಾ, ಇನ್ನು ಎಷ್ಟೆಲ್ಲ ಸುಳ್ಳು ಹೇಳ್ತೀರಾ, ಇನ್ನು ಏನೇನೆಲ್ಲ ಹೇಳ್ತೀರೋ ಹೇಳಿ ಹೇಳಿ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಇನ್ನು ಜಯ ಅವರು ಮಾತಾಡಬೇಡ, ಸುಮ್ಮನೆ ರೇ ಸುಮ್ಮನೆ ರೇ ಅಂತ ಹೇಳಿ ಸಿಗ್ನಲ್ ಮಾಡ್ತಾ ಇರ್ತಾರೆ. ಆದರೂ ಕೂಡ ಶೈಲು ಎಲ್ಲನೂ ಕೂಡ ಕಕ್ಬಿಡ್ತಾಳೆ. ಇನ್ನು ಸತ್ಯಮೂರ್ತಿ ಅಂಬುಜ ಅವರಿಗೆ ತುಂಬಾ ಶಾಕ್ ಆಗುತ್ತೆ. ನನ್ನ ಮಗಳು ನನ್ನಿಂದ ಏನೋ ಸತ್ಯನ ಮುಚ್ಚಿಡ್ತಾ ಇದ್ದಾಳಲ್ಲ ಅಂತ ಹೇಳಿಬಿಟ್ಟು ಶಾಕಲ್ಲೇ ಇರ್ತಾರೆ. ಏನಾಯಿತು ವೇದ, ಏನಿದೆಲ್ಲ ಅಂತ ಹೇಳಿ ಕೇಳಿದಾಗ, ಹೇಳೋ ಪರಿಸ್ಥಿತಿ ಬರುತ್ತೆ ಅಂತ ಅಂದ್ಕೊಳ್ತೀನಿ, ಮನೆ ಇಲ್ಲ ಅನ್ನೋ ಒಂದು ಕಾರಣಕ್ಕೆ ನೀವು ನನ್ನಿಂದ ಇಷ್ಟೊಂದೆಲ್ಲ ಮುಚ್ಚಿಟ್ಟು ಈ ರೀತಿ ಇಷ್ಟೊಂದೆಲ್ಲ ಕಷ್ಟಪಡಬೇಕಾ ಅಂತ ಹೇಳಿ ಸತ್ಯಮೂರ್ತಿಗಳು ಒಂದು ಮನೆಯೂ ಸಹ ಕೊಡ್ಬೋದು ವೇದ ಅವರಿಗೆ ಅನ್ನೋದನ್ನು ನಾನು ನಿರೀಕ್ಷೆಯಲ್ಲಿ ಇಟ್ಕೊಂಡಿದ್ದೀನಿ. ನೀವು ಕೂಡ ನೀನ ದಿನ ಧಾರಾವಾಹಿಯನ್ನು ತುಂಬ ಇಷ್ಟಪಟ್ಟು ನೋಡ್ತಾ ಇದ್ದೀರಾ, ಹಾಗಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ಮುಂದೆ ಏನೆಲ್ಲ ಆಗುತ್ತೆ ಅನ್ನೋದನ್ನು ನಾನು ಪ್ರತಿ ಒಂದು ಅಪ್ಡೇಟನ್ನು ಕೂಡ ಕೊಡ್ತಾ ಹೋಗ್ತೀನಿ. ಮುಂದೆ ಬರುವಂತಹ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care and bye bye. Thank you for watching.